ಅಣ್ಣ, ಒಂದ್ ಸ್ವಲ್ಪ ನಿಂದ ಗಾಡಿ ಬೇಕಾಗಿತ್ತು, ಇಲ್ಲೇ ಚಡ್ಚಂಕ್ ಹೊಂಟಿದ್ದೆ.
ಅಷ್ಟ್ಯಾಕ್ ಚಿಂತೆ ಮಾಡಿ ಹೋ ದೋಸ್ತ, ಆ ಗಾಡಿ ನೀನು ಹಿಂದೆ ಐತಿ ಅಂತ ತಿಳ್ಕೊ, ನಮ್ಮ ಮನೆ ಮುಂದೆ ಹಚ್ಚಿರ್ತೀನಿ, ಬಂದು ಒಯ್.
ಅಣ್ಣ, thanks ಅಣ್ಣ, thanks.
ಆದ್ರ ಒಂದು ಕಂಡೀಷನ್.
ಏನ್ ಕಂಡೀಷನ್ ಅಣ್ಣ?
ನೀ ಚಡ್ಚಂಕ್ ಹೋಗಿ ಬರುವಾಗ ಗಾಡಿ ಎಣ್ಣೆ ಟ್ಯಾಂಕ ಫುಲ್ ಆಗಿರ್ಬೇಕು. ಪೆಟ್ರೋಲ್ ತುಟ್ಟೈತ್ಯೋ.
ದೋಸ್ತ, ಇವನಿಗೆ ಏನಾಗೈತಿಯೋ?
ಅವರಪ್ಪ ಅವನಿಗೆ ಮೊಬೈಲ್ ಕೊಂಡ್ಸ್ಕೊಟ್ಟಿಲ್ಲಂದು ಅರ್ಧ ಲೀಟ್ರ್ ಪೆಟ್ರೋಲ್ ಕುಡ್ದಾನ.
ಅಟ್ಯಾಕ್ ಚಿಂತೆ ಮಾಡಿದ್ಯೋ ದೋಸ್ತ, 60 ಕಿಲೋಮೀಟರ್ ಓಡಿಸು, ತಾನೇ ಇಳಿತೈತಿ.
ಏ, ಅವ ಅಷ್ಟೇನು ಮೈಲೇಜ್ ಕೊಡಂಗಿಲ್ಲ ಬಿಡು. ದೋಸ್ತ, ದ್ರೌಪದಿಯ ವಸ್ತ್ರಾಪಹರಣ ಯಾರು ಮಾಡಿದ್ರು? ಅವತ್ತ ಕನ್ನಡ ಮೇಷ್ಟ್ರು ಬಂದಿರಲಿಲ್ಲ, ಅದಕ್ಕೆ ಹೆಡ್ ಮಾಸ್ಟ್ರು ಮಾಡಿ ಹೋದ್ರು.
ಅಣ್ಣ, ಈ ಡಾಕ್ಟ್ರು ಆಪರೇಷನ್ ಮಾಡುವಾಗ ಮುಖಕ್ಕೆ ಮಾಸ್ಕ್ ಯಾಕೆ ಹಾಕೋತಾರ?
ಪೇಷಂಟ್ ಏನಾದರೂ ಆಪ್ರೇಷನ್ ಟೈಮ್ನಾಗ ಗೊಟ್ಟಕ್ಕಂದ್ಬಿಟ್ರೆ ಮುಖ ಗುರ್ತು ಹಿಡಿಬಾರ್ದು ನೋಡ, ಅದಕ್ಕೆ. ಯಾರಿಗೆ ಹೇಳಕ್ ಹೋಗ್ಬೇಡ.
ದೋಸ್ತ, ಶಾಲ್ಯಾಗ ಬ್ಯಾಕ್ಟೀರಿಯಾ ಚಿತ್ರ ತಕೊಂಬ ಅಂದ್ರ ನೀ ಖಾಲಿ ಪೇಪರ್ ಹಿಡ್ಕೊಂಡ್ ಕೂತಿದ್ಯಲ್ಲ.
ದೋಸ್ತ, ಸರಿಯಾಗಿ ನೋಡು, ನಾ ಚಿತ್ರ ತೆಗ್ದೀನಿ.
ಎಲ್ಲಿ ಅಣ್ಣ, ಏನು ಕಾಣಲಾಗಿತ್ತಲ್ಲ?
ದೋಸ್ತ, ಬ್ಯಾಕ್ಟೀರಿಯಾ ಬರೀ ಕಣ್ಣಲ್ಲಿ ಕಾಣಂಗಿಲ್ಲ, ಅದಕ್ಕ ಮೈಕ್ರೋಸ್ಕೋಪ್ ಹಾಕ್ಬೇಕು. ಮೈಕ್ರೋಸ್ಕೋಪ್.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.